ಹುದ್ದೆಗಳ ಅರ್ಜಿ ಯಾರು ಸಲ್ಲಿಸಿರೋದು ಅಡ್ಮಿಟ್ ಕಾರ್ಡ್ ಬಿಟ್ಟಿದ್ದಾರೆ. ಅದನ್ನು ಈ ವಿಡಿಯೋ ಹೇಳ್ತೀನಿ ಏನಿದೆ ಅಂತ. ಸೌಂಡ್ ಬರ್ತಾ ಇಲ್ಲ. ಹಾಯ್ ಫ್ರೆಂಡ್ಸ್, ಇವತ್ತಿನ ಎಕ್ಸಾಮ್ ಸ್ಟಾರ್ಟ್ ಆಗಿವೆ. ಇದು ಗ್ರೂಪ್ ಡಿದು, RRB group ಡಿದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಎಕ್ಸಾಮ್ ಡೇಟ್ ಕೊಟ್ಟಿದ್ದಾರೆ. ಅಡ್ಮಿಟ್ ಕಾರ್ಡು ಡೇಟು 24 ನವೆಂಬರ್ 2025ರಿಂದ 27 ನವೆಂಬರ್ 2025, 16 ಜನವರಿ 2026 ಕೊಟ್ಟಿದ್ದಾರೆ. ಇಲ್ಲಿ ಅವರು ಕೆಳಗಡೆ ಲಿಂಕ್ ಕೊಟ್ಟಿದ್ದಾರೆ. Computer based test, physical efficient test, document verification ಅಂತ ಕೊಟ್ಟಿದ್ದಾರೆ. ಇಲ್ಲಿ how to download admit card ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಲಿಂಕ್ ಕೊಟ್ಟಿದ್ದಾರೆ. ಈ ಲಿಂಕ್ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಬರುತ್ತೆ. ಅದು ಅಡ್ಮಿಟ್ ಕಾರ್ಡು. ಈ ರೀತಿ ಬರುತ್ತೆ. ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಅಂತ ಕೊಟ್ಟಿದ್ದಾರೆ. CN 8/2024, various post in level 1 of the 7 CPC ಅಂತ ಕೊಟ್ಟಿದ್ದಾರೆ. ಇದು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡೋ ಲಿಂಕ್ ಆಗಿದೆ. ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ಹಾಕಬೇಕಾಗುತ್ತೆ, ಡೇಟ್ ಆಫ್ ಬರ್ತ್ ಹಾಕಿ, ನಿಮ್ಮ ಡೇಟು, ಮಂತು, ಇಯರ್ ಹಾಕಬೇಕಾಗುತ್ತೆ. ಇಲ್ಲಿರ್ತಕ್ಕಂಥ ಕ್ಯಾಪ್ಚಾ ಇಲ್ಲಿ ಹಾಕಿ, ಇಲ್ಲಿ ಲಾಗಿನ್ ಮಾಡಿದ್ರೆ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಲಾಗಿನ್ ಆದ ನಂತರ ಅಲ್ಲಿಂದ ತಾವು ನೇರವಾಗಿ ತಮ್ಮ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೋಬೋದಾಗಿದೆ.
ಓಕೆ ಫ್ರೆಂಡ್ಸ್, ಇದ್ರ ಬಗ್ಗೆ ಒಂದು ಸಂಪೂರ್ಣ ವಿಡಿಯೋ ಮಾಡ್ತೀನಿ. ಇವಾಗ ಜಸ್ಟ್ ನೇರವಾಗಿ ಒಂದು ಮಾಹಿತಿ ಹೇಳಿದ್ದೀನಿ, ನನಗೆ ಇಂಪಾರ್ಟೆಂಟ್ ಮಾಹಿತಿ. ಅದಕ್ಕಾಗಿ ನೆಕ್ಸ್ಟ್ ಹೇಗೆ ಡೌನ್ಲೋಡ್ ಮಾಡ್ಕೊಂತ ವಿಡಿಯೋ ಮಾಡ್ತೀನಿ, ನೋಡ್ಕೊಂಡು ಸರಿಯಾಗಿ ಅಲ್ಲಿಂದ ತಾವು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡ್ಕೋಬೋದು. ಎಕ್ಸಾಮ್ ಕೊಟ್ಟಿದ್ದಾರೆ, ಇಲ್ಲಿ ಎಕ್ಸಾಮ್ ಡೇಟ್ ಕೂಡ ಕೊಟ್ಟಿದ್ದಾರೆ ನೋಡಿ. ಸ್ಟಾರ್ಟಿಂಗ್ ಡೇಟ್ ಅಂತ ಮಂಡೇ ಟು ಸ್ಯಾಟರ್ಡೆ 9ರಿಂದ 6 ಗಂಟೆ ಕೊಟ್ಟಿದ್ದಾರೆ. ಇಲ್ಲಿ ಹೆಲ್ಪ್ಲೈನ್ ಬೇಕಾದ್ರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಅಂತ ಕೊಟ್ಟಿದ್ದಾರೆ, ನೀವು ಇಲ್ಲಿಂದ ಮೇಲ್ ಕೂಡ ಮಾಡ್ಬೋದಾಗಿದೆ ಅವರಿಗೆ. ಈ ರೀತಿಯಾಗಿ ಇಲ್ಲಿ ತಗೋಬೋದಾಗಿದೆ. ಈ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿದ್ದೀನಿ, ಅಲ್ಲಿಂದ ತಾವು ಡೌನ್ಲೋಡ್ ಮಾಡ್ಕೋಬೋದು. ಯಾರ್ಯಾರು ಗ್ರೂಪ್ ಡಿ ಅರ್ಜಿ ಹಾಕಿದ್ದೀರ ಅವರು ಇದಕ್ಕೆ ಡೌನ್ಲೋಡ್ ಮಾಡಿ ತಗೋಬೋದಾಗಿದೆ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಲೈಕ್ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thanks for watching.